ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಮನೆಯಲ್ಲಿರುವಂಥ ಮಾವಿನ ಗಿಡ ಚಾಟ್ನಿ ಮಾಡ್ತೇನೆ. ಇದು ಚಾಟ್ನಿ ಮಾಡೋದ್ರಿಂದ ಏನಾಗ್ತದ, ಸ್ವಲ್ಪ ಅಗಲ ಅಗಲ ಡೇಟ್ ಬಿರ್ಸಾಗ್ತದ. ಡೇಟ್ ಬಿರ್ಸಾಗಿ ಸ್ವಲ್ಪ ಚಿಗುರು ಹೊಡಿತಂದ್ರ ಬಾಗಂಗಿಲ್ಲ ಗಾಳಿಗೆ. ಅದಕ್ಕೆ ಗಾಳಿಗೆ ಭಾಳ ಬಾಗ್ಲಾಗ್ತದ. ಇದು ನೋಡಿ, ಮೇಟಿ ಕಟ್ಟಿಗೆ ಇಂಥದನ್ನ ನಿಂದ್ರಿಸೀನಿ, ಆದ್ರೂ ಗಾಳಿಗೆ ಭಾಳ ಬಾಗ್ಲಾಗ್ತದ. ಇದನ್ನ ಸ್ವಲ್ಪ ಚಾಟ್ನಿ ಹೊಡಿತೀನಿ ಇವತ್ತು. ಸ್ವಲ್ಪ ನೋಡ್ಬೇಕು ಹಂಗೆ. ಹೊಡ್ಲಿ ಚಾಟ್ನಿ?
ಆಯ್ತು.
ಎಲ್ಲಿಂದ ಹೊಡ್ಲಿ? ಇದು ಹೊಡೆದೇವಂದ್ರೆ ಸ್ವಲ್ಪ ಎಲ್ಲ ಕರೆಕ್ಟ್ ಆಗ್ತದೆ. ಸ್ನೇಹಿತರೆ, ನಾನು ಈಗ ಚಾಟ್ನಿ ಹೊಡ್ಲಿಕತ್ತೀನಿ.
ಅಟ್ಟು ತುದಿ ಕಟ್ ಮಾಡಿದ್ರೆ ಹೆಂಗೆ?
ಹೌದು, ಇಷ್ಟೇ ಆಗ್ಬೇಕು ಅಂದ್ರೆ ಕರೆಕ್ಟ್ ಆಗ್ತದೆ. ಈ ಟೈಪ್ ಚಾಟ್ನಿ ಹೊಡೆದು ಬಿಟ್ರೆ ಬೆಳೀತದೆ. ಅಂದ್ರೆ ಹೆಂಗ್ ಹೊಡಿಬೇಕಂದ್ರ, ಇದು ಡೇಟ್ ಅದಲ್ಲಿ, ಇದು ಡೇಟ್ ಇಲ್ಲಿ ಇಲ್ಲಿ ಹೊಡಿಲಾಕ ಅದಕ್ಕೆ ಅನುಕೂಲ ಆಗ್ತದೆ ಇಲ್ಲಿ. ಅದಕ್ಕೆ ಇಲ್ಲಿ ಮುಂದೆ ಹಿಂದೆ ಹೊಡಿಬೇಕು. ಇಲ್ಲಿಲ್ಲ ಅಂದ್ರೆ ಇಲ್ಲಿ ಹೊಡೆದ್ರ ಸಹಿತ ಇಲ್ಲಿ ತೆಗಿಲಾಕ ಅದಕ್ಕೆ ಅನುಕೂಲ ಅದ. ಇಲ್ಲೇ ಹೊಡೆದ್ ಬಿಟ್ರೆ ಸಹಿತ ತೆಗಿತ್ ಬಿಡ್ತದೆ. ಎಷ್ಟು ಹೊಡೆದು ಬಿಟ್ರೆ ಆಯ್ತು, ಸಿಗಿತದ ಆರಾಮ್ಸೆ. ಇದು ಏನದ, ಇಲ್ಲಿ ಹೊಡೆದ್ರೆ ಇಲ್ಲಿ ಸಿಗಿತದ, ಇಲ್ಲಿ ಇಲ್ಲಿ ಸಿಗಿತದ. ಇದು ಬೇಕಾದ್ರೆ ನಡೀತದೆ. ಹೊಟ್ಟೆ ಮ್ಯಾಗ ಸಿಗೋಲ್ಗಿತ್ತು, ಅದ್ರ ಸಲುವಾಗಿ ಇದನ್ನ ಚಾಟ್ನಿ ಹೊಡೆದು ಬಿಟ್ರೆ ಮಸ್ತ್ ಸಿಗ್ತದೆ. ಬಾಗಂಗಿಲ್ಲ ಗಿಡಕ್ಕೂ ಇದಕ್ಕೂ ಬಾಗಂಗಿಲ್ಲ. ಒಟ್ಟು ಬೇಕಾದಂಗ ನಡೀತದ. ಹೊಡೆದು ಬಿಟ್ರೆ ಆಯ್ತು. ಎಷ್ಟು ಚಾಟ್ನಿ ಹೊಡೆದು ಬಿಟ್ರೆ ಬೇಕಾದಂಗ ಗಾಳಿ ಬಿಡ್ಲಿ, ಬಾಗಂಗಿಲ್ಲ ಗಿಡ. ಅದಕ್ಕೆ ಇದೊಂದು ಚಾಟ್ನಿ ಹೊಡೆದು ಬಿಟ್ನಿ ಅಂದ್ರೆ ಕಿರಿಕಿರಿ ಇರಂಗಿಲ್ಲ. ಗಾಳಿ ಬಿಡ್ತು, ಅದು ಬಿಡ್ತು, ಬಾಗ್ತು, ನಾವು ಅದು ಮಾಡಿ ಇದು ಮಾಡು ಅನ್ನೋದಕ್ಕಿಂತ ಇಟ್ಟು ಬೇಕಾದಂಗೆ ಸಿಗಿತದ ಗಿಡ. ಭಾಳ ಪರ್ಫೆಕ್ಟ್ ಸಿಗಿತದ. ಇಷ್ಟು ಚಟ್ನಿ ಹೊಡೆದು ಬಿಟ್ರೆ ಪ್ರತಿಯೊಂದು ಗಿಡಕ್ಕೂ ಹಿಂಗೆ ಚಾಟ್ನಿ ಹೊಡಿಬೇಕೆ. ಈ ಚಾಟ್ನಿ ಹೊಡಿದ್ರಿಂದ ಏನಾಗ್ತದ, ಇವು ಡೇಟ ಬಿರ್ಸಾಗಿ ಬಿಡ್ತಾವ. ಈ ಬಿರ್ಸಾಯ್ತಂದ್ರ ಚಿಗಿಲಾಕ ಆಗ್ತದ, ಮತ್ತು ಬಾಗಂಗಿಲ್ಲ ಗಿಡ. ಬೇಕಾದಷ್ಟು ಗಾಳಿ ಬಿಡ್ಲಿ, ಸದ್ಯ ಹೆಂಗ್ ಬಾಗ್ತದ? ಬಾಗಂಗಿಲ್ಲ.
ಅದಕ್ಕೆ ಇದು ನಾನು ಹೆಂಡತಿ ಪರ್ಮಿಷನ್ ತೊಗೊಂಡೆ ಇದು ಚಾಟ್ನಿ ಹೊಡ್ಲತ್ತೀನಿ. ಏ ಏ ಸುಮ್ಮನೆ ನೀ ಏನೇನ್ರ ಮಾಡ್ಕೊಂಡು ಕೊಡೋದು ಕಾರ್ಬಾರ್ ಅತ್ತಾಳ. ಅದಕ್ಕೆ ಹೆಂಡತಿ ಪರ್ಮಿಷನ್ ತೊಗೊಂಡಿನಿ, ತಗೊಂಡೆ ಇದನ್ನ ಚಾಟ್ನಿ ಹೊಡ್ಲತ್ತೀನಿ. ಏನು ಟೆನ್ಷನ್ ಇಲ್ಲ ನನಗೆ, ಇದು ನಡೀತದೆ ನನಗೆ. ಕರೆಕ್ಟ್ ನೋಡಿ ಹೊಡಿಬೇಕು, ಇದಕ್ಕಂದ್ರೆ ಸಿಗಂಗಿಲ್ಲ ಅದು. ಈಗ ಇಟ್ಟು ಹೊಡೆದೈತಿ, ಇಲ್ಲಿ ತೆಗೆದು ಬಿಡ್ತೈತಿ. ಇಲ್ಲೆಲ್ಲ ಕಣ್ಣಿಂದ ಮಸ್ತ್ ಸಿಗತ್ ಬಿಡ್ತದೆ, ಏನು ಟೆನ್ಷನ್ ಇಲ್ಲ. ಕರೆಕ್ಟ್ ಕಣ್ಣು ನೋಡಿ ಚಾಟ್ನಿ ಹೊಡಿಬೇಕು. ಇಲ್ಲಿಲ್ಲ ಅಂದ್ರೆ ಮತ್ತೆ ಸಿಗಲಿಲ್ಲ ಅಂತಂದ್ರೆ ಮತ್ತೆ ಬೈಸೋದು ಹೆಂಡ್ರ ಕೈಲಿ, ನೀನೇ ಮಾಡಿ ನೋಡಿ ಮಾಡಿ ನೋಡತ್ತೇಳಿ ಮತ್ತೆ ಎಲ್ಲಿ ಕಿರಿಕಿರಿ. ಅದಕ್ಕೆ ನೋಡಿ ಚಾಟ್ನಿ ಹೊಡಿಬೇಕು ನೋಡು, ಎಲ್ಲಿ ಸಿಗಿತಾವ ನೋಡಿ, ಸಿಗಲ್ ನೋಡಿ ಚಾಟ್ನಿ ಹೊಡಿಬೇಕು. ಇದು ಇಲ್ಲಿ ಹೊಡೆದು ಬಿಡ್ತದೆ ಅಂದ್ರೆ ಕರೆಕ್ಟ್ ಆಯ್ತು. ಎಲ್ಲ ಈ ಕಟ್ಟೋದು ಮಾಡೋದು ಕಿರಿಕಿರಿ ಹೋಗಿ ಬಿಡ್ತದೆ. ಎಲ್ಲ ಕಟ್ಟಿ ಬಿಟ್ಟಿದ್ದೆ ತಳಗ ಜೋಡ್ದಾಡ್ತಾವ ಅಂತೇಳಿ. ಈಗೇನು ಕಿರಿಕಿರಿ ಇಲ್ಲ, ಆರಾಮ್ ಬೇಕಾ ನಿಂದಿರ್ತಾವ. ಇದು ಎಲ್ಲಿ ಹೊಡಿಲಿ? ಇಲ್ಲಿ ಹೊಡಿಲಿ, ಕರೆಕ್ಟ್. ಇದು ಇಲ್ಲಿ, ಇದು ಇಲ್ಲಿ ಅಂದ್ರೆ ಭಾಳ ಪರ್ಫೆಕ್ಟ್ ಆಗಿಬಿಡ್ತದ ಚಾಟ್ನಿ ಹೊಡೆದ್ ಬಿಟ್ರೆ. ಮತ್ತೆ ಇದನ್ನೇ ಇಲ್ಲಿ ಬಡ್ಡಿ ಉಗಿದ್ ಬಿಟ್ರೆ ಇದು ಕಸ, ಮತ್ತ ಅದಕ್ಕೆ ಲವಣಾಂಶಗಳು ಸಿಗ್ತಾವ, ಏನೇನ್ ಸಿಗಬೇಕು ಎಲ್ಲ ಸಿಗ್ತದ ಹಾಕೊಂಡೊಳಗ. ಬಡ್ಡಿ ಉಗಿದ್ ಬಿಡುದು ಅದನ್ನ, ಮತ್ತೆ ಅದನ್ನ ಚೆಲ್ಲೋದು ಆ ಕಡೆ ಈ ಕಡೆ. ಒಂದ್ ಗಿಡ ಅಂತೂ ಚಾಟ್ನಿ ಹೊಡೆದೆ, ಪರ್ಫೆಕ್ಟ್ ಆಯ್ತು. ಇಲ್ಲಿ ನೋಡಿ ಬಡ್ಡಿಗೆ ಹಂಗೆ ಚಿಗಿಲತ್ತದ ನೋಡಿ, ಇದು ಮತ್ತೆ ಎಕ್ದಮ್ ಭಾರಿ ಚಿಗಿಲತ್ತದ. ಇದು ಚಿಗಿಲಿ, ಅದನ್ನೇನು ಕಟ್ ಮಾಡೋದು ಬೇಡ. ಈಗ ಇದಿಷ್ಟು ಮಾಡೀನಿ, ಚಂದಾಗ್ಯದ. ಅಲ್ಲಿ ಒಂದು ಗಿಡ ಅದ, ಅದೊಂದು ಮಾಡ್ತೀನಿ ಆಮೇಲೆ. ಇನ್ನೂ ಒಂದು ಗಿಡ ಅದ ಅಲ್ಲಿ, ಅದನ್ನೊಂದು ಮಾಡಿಬಿಡ್ತೀನಿ ಈಗ. ಇದು ಬೆಂಗಳೂರು ಕಡೆ ಬೆಳಿತಾರೆ ಈ ಮಾವಿನಕಾಯಿ ಭಾಳ. ಅದಕ್ಕೆ ಇದು ನಂದು 1100 ರೂಪಾಯಿ ಕೊಟ್ಟು ತೊಗೊಂಡು ಬಂದೀನಿ ಗಿಡ. ಮಾವಿನಕಾಯಿನೂ ಭಾಳ ದಪ್ಪ ಆಕ್ಕವತ್ತ. ಅದಕ್ಕೆ ನಾನು ಒಂದು ಸರ್ತಿ ಮತ್ತೆ ನೋಡ್ಬೇಕಲ್ಲ ಎಷ್ಟು ದಪ್ಪ ಆಕ್ಕವ. ಈ ಸರ್ತಿ ಹೂ ಬಿಟ್ಟಿತ್ತು ಕರೆ, ಕಾಯಿ ಆಗ್ಲಿಲ್ಲ. ಮಸ್ತ್ ಹೂ ಬಿಟ್ಟಿತ್ತು. ಹೂ ಬಿಡ್ಲಕ್ಕೆ ನಂದು ಭಾಳ ಜಬರ್ದಸ್ತ್ ಹೂ ಬಿಟ್ಟಿತ್ತು, ಆದ್ರೆ ಕಾಯಿ ಆಗ್ಲಿಲ್ಲ ಯಾಕೆನೋ. ಅಂದ್ರೆ ಇದ್ರ ತಾಕತ್ ಕಡಿಮೆ ಇತ್ತು, ಅದಕ್ಕೆ ಹೂ ಉದುರ್ತ ಅನ್ಸದ್ ನನಗೆ. ಆದ್ರೆ ಈ ಚಟ್ನಿ ಹೊಡೆದ್ ಬಿಟ್ನಿ ಅಂದ್ರೆ ಮಸ್ತ್ ಆಗ್ತದ.
ನೋಡೋಣ, ಈ ಸರ್ತಿ ಹೂ ಬಿಡ್ತದೇನಿಲ್ಲ. ಹೂವಂತೂ ಬಿಟ್ಟಿತ್ತು, ರಗಡ್ ಕಾಯಿ ಆಗಿತ್ತು, ಹೂ ಬಿಟ್ಟಿತ್ತು. ಆ ಕಾಯಿ ಅಂದ್ ಆಗಿರಲ್ಲ ಅಷ್ಟು. ಆಗ್ಬೋದು ಈ ಸರ್ತಿ. ನಾನು ಯಾಂಟ್ ಬೇಲತ್ತ ಗುಣಗುಣ ಮಾತಾಡತ್ತೀನಿ. ಅವನವನು ಏನಪ್ಪ ಗಾಳಿ ಭಾಳ ಬಿಟ್ಟದ. ಈ ಸರ್ತಿ ಚಟ್ನಿ ಹೊಡಿತೀನಿ, ಹೂವು ಚಲೋ ಬಿಡ್ತದ. ಹೂ ಬಿಡ್ತಂದ್ರ ಕಾಯಿನೂ ಆಗಬೇಕಂತೇಳಿ ಅದ. 1100 ರೂಪಾಯಿ ಕೊಟ್ಟು ತಂದೀನಿ ಗಿಡ. ಇದು ಬೆಂಗಳೂರು ಸೈಡ್ ಬೆಳಿತಾರತ್ತಿ ಈ ಗಿಡ. ಬೆಂಗಳೂರು ಸೈಡ್ ಆಗ್ತಾವ ಕಾಯಿ ಇದ್ರದ್ದು. ಅದಕ್ಕೆ ಇದೊಂದು ಸರ್ತಿ ನೋಡ್ಬೇಕು ನಾನು, ಮತ್ತೆ ಹೆಂಗೆ ಆಗ್ತದ ನೋಡ್ಬೇಕಲ್ಲ, ಅದಕ್ಕೆ ನೋಡ್ಬೇಕಂತ ತಂದೀನಿ ಇದನ್ನ. ಅಂದ್ರೆ ಎಲ್ಲೆಲ್ಲಿ ಹೊಡಿತಾವ ಅನ್ನೋದು ನೋಡಿ ಚಟ್ನಿ ಹೊಡಿಬೇಕು. ಸುಮ್ ಹೊಡಿತೀನಿ ನಾನು ಹ್ಯಾಂಗ ಬೇಕಾದಂಗೆ ಚಟ್ನಿ ಹೊಡ್ಲಿಕ್ಕೆ ಬರಂಗಿಲ್ಲ. ಮುಂದೆ ತೆಗಿಯುವಂಥದ್ದು ಕಟ್ ಮಾಡೋದು ಹೆಂಗೆ ನಡೀತದೆ? ಅದಕ್ಕೆ ನಾನು ನೋಡಿ ಹೊಡ್ಲತ್ತೀನಿ, ಏನು ತೊಂದರೆ ಇಲ್ಲ, ಕರೆಕ್ಟ್ ಹೊಡ್ಲತ್ತೀನಿ ಚಟ್ನಿ. ಏನು ಇದು ಸಾಂದ್ರ ಮ್ಯಾಗ ಬರ್ತದೆ. ಸುಮ್ ನಾನು ಏನು ಖಾಲಿ ಕುಂಡ್ರಂಗಿಲ್ಲ, ಏನಾರ ಮಾಡ್ಕೋತಿರ್ತೀನಿ. ಆದ್ರೆ ಗಿಡದ ಮ್ಯಾಗ ಭಾಳ ಪ್ರೀತಿ ನಂದು. ಗಿಡ ಒಂದ್ ದಿವ್ಸ ಒಂದ್ ದಿವ್ಸ ನೆಳ ಕುಂಡ್ರಸ್ತದ ಗಿಡ. ಆ ನೆಳ ಕೂತಿದ್ದೇ ನಮಗೆ ಸ್ವಾರ್ಥಕ ಆಗ್ತದೆ, ಎಷ್ಟೆಲ್ಲ ಬೆಳೆಸಿದ್ದು ಮಾಡಿ. ಅದಕ್ಕೆ ಗಿಡಕ್ಕೆ ನೀರು ಹಾಕೋದು, ಬೆಳೆಸಬೇಕು, ನೆಳ ಕೊಡ್ತದೆ. ಮಾವಿನ ಗಿಡ ಅತಿ ಹೆಚ್ಚು ಆಮ್ಲಜನಕ ಕೊಡುವಂತ ಗಿಡ. ಕೊರೋನಾ ಟೈಮ್ದೊಳಗ ಎಷ್ಟೆಷ್ಟೋ ಮಂದಿ ರೊಕ್ಕ ಕೊಟ್ಕೊಟ್ಟು ಆಕ್ಸಿಜನ್ ಹಚ್ಕೊಂಡು ಬಂದ್ರು. ಮತ್ತ ಅದೆಲ್ಲ ಆಗಬಾರ್ದಂತಂದ್ರ ನಾವ್ ಒಂದ್ ಮಾವಿನ ಗಿಡ ಹಚ್ಚಬೇಕಲ್ಲ ಮನ್ಯಾಗ. ಅದಕ್ಕೆ ಈ ಮಾವಿನ ಗಿಡಕ್ಕ ಬಹಳ ಅನುಕೂಲ ಅದ ಈ ಮಾವಿನ ಗಿಡಲಿಂದ. ನಾವು ಹಚ್ಚೋ ಗಿಡ. ನಾನು ಹೆಂಡ್ತಿ ವಿಡಿಯೋ ಮಾಡ್ಲತ್ತಾಳ, ನಾ ಮಾತಾಡತ್ತೀನಿ. ಇನ್ನೊಂದು ಸ್ವಲ್ಪ ಉಳ್ದೋ ತಡ್ರಿ, ಇದೊಂದು ಮಾಡಿಬಿಡ್ತೀನಿ ಚಟ್ನಿ. ಹಾ, ಎಲ್ಲೆಲ್ಲಿ ಕಣ್ಣು ಇರ್ತಾವ ಅಲ್ಲಿ ಎಲ್ಲ ಒಡೆದು ಬರ್ತಾವು. ಆದ್ರೂ ನಾವು ಕಣ್ಣು ನೋಡೇ ಹೊಡಿಬೇಕು ಚಾಟ್ನಿ. ಕಣ್ಣು ನೋಡಿ ಹೊಡೆದೇವು ಅಂದ್ರೆ ಕರೆಕ್ಟ್ ಆಗ್ತದೆ. ಎಲ್ಲೆಲ್ಲಿ ಹೊಡಿಬೇಕು ಅವೆಲ್ಲ ಹೊಡಿತಿರ್ತಾವು. ಆದಷ್ಟು ನಾವು ಸ್ವಲ್ಪ ಕಣ್ಣು ನೋಡಿ ಹೊಡೆದೇವು ಅಂದ್ರೆ ಇನ್ನೂ ಸ್ವಲ್ಪ ಚಂದ ಆಗ್ತದೆ. Okay, thank you. ಇಲ್ಲೊಂದು ಆದ್ರಿ, ಭಾಳ ದೊಡ್ಡದದ. ಇದನ್ನೊಂದು ಹೊಡೆದು ಬಿಡಿ. ಭಾಳ ಚಂದ ಐತೆ ಚಟ್ನಿ. Okay, thank you. ಎಲ್ಲ ಸ್ನೇಹಿತರು ವಿಡಿಯೋನ ನೋಡ್ರಿ, ಇದೇ ಥರ ನೋಡ್ಕೋತೀರಿ, ನಮಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ಕಾರ. ನಾನು ತಿಳಿದ ಪ್ರಕಾರ ನಾನು ಮಾವಿನ ಗಿಡಕ್ಕೆ ಚಾಟ್ನಿ ಹೊಡೆದೀನಿ. ನಾನು ರೈತನ ಮಗನೇ ಇದ್ದೀನಿ, ಆದರೂ ತಿಳಿದ ಮಟ್ಟಿಗೆ ಹೊಡೆದೀನಿ. ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಏನ್ರಿ ಮಾವಿನ ಗಿಡದ ಬಗ್ಗೆ ಅನುಭವ ಇತ್ತಂದ್ರೆ ಒಂದು ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಹಾಕ್ರಿ, ಹಿಂಗಂತೇಳಿ ಸಲಹೆ ಕೊಡ್ರಿ, ಅದನ್ನು ನಾನು ಪಾಲಿಸ್ತೀನಿ. ಯಾರೂ ತಪ್ಪದೆ ಇದನ್ನು ಕಮೆಂಟ್ ಮಾಡೋದು ತಪ್ಪಿಸ್ಬೇಡ್ರಿ. ನನಗೊಂದು ಸಲಹೆ ಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.